ನೀವು ಪ್ರೋತ್ಸಾಹಕ್ಕೆ ನನ್ನ ಧನ್ಯವಾದಗಳು. ದಯವಿಟ್ಟು ಈ ವಿಡಿಯೋನ ಪ್ರೋತ್ಸಾಹ ಮಾಡಲು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಬಟನ್ ಐಕನ್ ಒತ್ತಿ ಮತ್ತು ಲೈಕ್ ಕೊಡಿ. ಇದು ನಮಗೆ ಹೆಚ್ಚಿನ ಪ್ರೋತ್ಸಾಹ ಆಗುತ್ತೆ ಅಂತ ಈ ವಿಡಿಯೋವನ್ನು ನಾನು ಮುಂದುವರಿಸ್ತಾ ಇದ್ದೀನಿ ನೋಡಿ. ಅಂದರೆ ಅಷ್ಟೇ ಅಲ್ಲದೆ ಗಂಡ ಹೆಂಡತಿ ವಯಸ್ಸಾದವರು ಹೇಗಿರ್ತಾರೆ ಅನ್ನೋದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ಲು ಒಂದು ವಿಡಿಯೋ ಸಮೇತ ತೋರಿಸ್ತಾ ಇದ್ದೀನಿ. ದಯವಿಟ್ಟು ಇದು ನೋಡಿ. ನೋಡಿ, ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ, ವಯಸ್ಸಾದ ವೃದ್ಧ ಈಗಾಗಲೇ ಇವರಿಗೆ ಒಂದು ಆಪ್ರೇಷನ್ ಆಗಿದೆ. ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಆಸ್ಪತ್ರೆಗೆ ಮತ್ತೆ ಅಡ್ಮಿಟ್ ಆಗಿದ್ದಾರೆ. ಈ ಅಜ್ಜಿ ಇದ್ದವರು ಪಾಪ ತನ್ನ ಪತ್ನಿಯವರಿಗೆ ಎಷ್ಟು ರೀತಿ ಸೇವೆ ಮಾಡ್ತಿದ್ದಾರೆ ಅನ್ನೋದಕ್ಕೆ ನೋಡಿ ಇಲ್ಲಿ ಕಣ್ಣಾರೆ ನೋಡ್ಬೋದು. ಈಗಿನ ಇವತ್ತಿನ ಒಂದು ಕಂಪ್ಯೂಟರ್ ಯುಗದಲ್ಲಿ ಈ ಥರ ಒಂದು ಸೇವೆ ನೋಡಿ, ಎಷ್ಟು ಬೇಡ ಬೇಡ ಅಂತ ಹೇಳಿದ್ರು ಕೂಡ ಫೋರ್ಸ್ ಮಾಡಿ ತಿನ್ನಿಸ್ತಾ ಇದ್ದಾರಲ್ಲ, ಅದಕ್ಕೊಂದು ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳು. ಇಂಥ ಅವಿಸ್ಮಯ ಸ್ಮರಣೆ ಏನಿದೆ, ನಾನು ನಿಜವಾಗ್ಲೂ ಕೂಡ ಇದು ಈ ಥರ ಒಂದು ಸೀನ್ ಸಿಗೋದು ಇವತ್ತು ಅದು ಅದೃಷ್ಟ. ಎಷ್ಟೋ ಜನ ಏನು ಮಾಡ್ತಾರೆ, ಅಯ್ಯೋ ತನ್ನ ಪಾಡ್ತಾ ಹೋಗ್ತಾ ಇರ್ತಾರೆ, ಅವ್ರ ಪಾಡ್ಗೆ ಅವ್ರು ಇರ್ತಾ ಇರ್ತಾರೆ. ಈ ಥರ ಇಲ್ಲಿ ಹಾಗಿಲ್ಲ ನೋಡಿ, ಮಾತಾಡ್ತಾ ಇದ್ದಾರೆ ನನ್ನ ಜೊತೆ.
ಇದು ಕೆಂಗೇರಿ ಹತ್ರ.
ನಾನು ಕೂಡ ಹುಷಾರಿಲ್ಲ ಅಂತ ಅಡ್ಮಿಟ್ ಆಗಿದ್ದೆ. ಈ ರೀತಿ ಸಂದರ್ಭದಲ್ಲಿ ಮಾತಾಡ್ತಾ ಇದ್ದಾರೆ.
ಒಬ್ಬಳೇ ಮಗಳು.
ಪಾಪ ಅಷ್ಟು ಮುತುವರ್ಜಿ ವಹಿಸಿ ಊಟ ಮಾಡಿಸಿ, ಬೆಳಗ್ಗೆ ಹೊತ್ತು ತಿಂಡಿ ತಿನ್ನಿಸಿ, ಇಷ್ಟಲ್ಲದೆ ಅವ್ರನ್ನ ಸೇವೆ ಏನು ಈ ಬೇರೆ ದಿನನಿತ್ಯ ನಿತ್ಯ ಕರ್ಮಗಳ ಸೇವೆ, ಏನಾರು ಅರ್ಜೆಂಟ್ ಇದ್ದರೆ ಅವ್ರಿಗೆ ಏನಾರು ಒಂದು ಒದ್ದಕ್ಕೆ ಹೋಗೋದಿದ್ರೆ ಹೊತ್ತು ಕೊಡೋದು, ಮುಚ್ಚೋದು, ಇದೆಲ್ಲ ಪಾಪ ಇವರೊಬ್ಬರೇ ಮಾಡ್ತಿರ್ತಾರೆ.
ಏನಂತ ಹೇಳಿದವರು?
ಇವತ್ತು ದಿವಸ ನಮಗೆ ಏನಾದ್ರು ತೊಂದರೆ ಆಯಿತು ಅಂದರೆ ನಮ್ಗೆ ಈ ಥರ ಈ ಒಂದು ಸೇವೆ ಅಂತೂ ನಾವು ಇವತ್ತು ದಿವಸ ಸೇವೆ ಅಂತೂ ನಾವು ಮರ್ತೇ ಬಿಟ್ಟಿದ್ದೀವಿ. ನಮ್ಮ ತಾಯಿ ಮಾಡ್ತಿದ್ರು ನಮ್ಮ ತಂದೆ ಇಲ್ಲದಾಗ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ ಪಾಪ. ನೋಡಿ, ನೀರನ್ನು ಕುಡಿಸಿ ಮತ್ತು ಅವ್ರಿಗೆ ಬೇಕಾದ ಕಾಫಿನೋ ಅಥವಾ ಏನೋ ಕೊಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ ವೀಕ್ಷಕರೇ. ಈ ಸಲ ಒಂದು ಸೇವೆ ಹಿಂದಿನ ಕಾಲದಲ್ಲಿ ಹೇಗೆ.